ಸಂಪುಟ ಸಭೆಯ ನಿರೀಕ್ಷೆಗೆ ನೀರಸ ಪ್ರತಿಫಲ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡ ಚಿಕ್ಕಬಳ್ಳಾಪುರ ಇತ್ತೀಚೆಗೆ ನಂದಿಬೆಟ್ಟದಲ್ಲಿ ನಡೆದ ರಾಜ್ಯ ಸಚಿವ ಸಂಪುಟ ಸಭೆ ಚಿಕ್ಕಬಳ್ಳಾಪುರ ಕೋಲಾರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜನರಲ್ಲಿ ಅಪಾರ ನಿರೀಕ್ಷೆ ಮೂಡಿಸಿತ್ತು ಈ ಭಾಗಗಳಿಗೆ ಹೆಚ್ಚಿನ ಆದ್ಯತೆ ಸಿಗಲಿದೆ ಎಂಬ ನಂಬಿಕೆಯೊಂದಿಗೆ ಜನತೆ ನಿರೀಕ್ಷೆ ಇಟ್ಟುಕೊಂಡಿದ್ರು ನಡೆದ ತೀರ್ಮಾನಗಳಲ್ಲಿ ಈ ಭಾಗದ ಸ್ಪಷ್ಟ ಸಮಸ್ಯೆಗಳಿಗೆ ಪರಿಹಾರ ಸಿಗದ ಕಾರಣ ಸ್ಥಳೀಯ ಬಿಜೆಪಿ ಘಟಕ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದೆ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ ಅವರು ಚಿಕ್ಕಬಳ್ಳಾಪುರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ನಂಜುಪೆಠದಲ್ಲಿ ಸಚಿವ ಸಂಪುಟ ಸಭೆ ಆಯೋಜನೆಯಾಗಿದ್ದು ಸ್ವಾಗತಾರ್ಹ ಆದರೆ ಫಲಿತಾಂಶ ಮಾತ್ರ ನೀರಸಿಯಾಗಿದೆ ಜಿಲ್ಲೆಯ ಜನತೆ ನಿರೀಕ್ಷಿಸಿದ್ದ ಯೋಜನೆಗಳು ಘೋಷಣೆಯಾಗದೆ ಮೌನವಾಯಿತು ಅಂತ ಹೇಳಿದರು ಎತ್ತಿನಹೊಳೆ ಯೋಜನೆ ಬಗ್ಗೆ ಚರ್ಚೆ ನಡೆದಿದ್ದರೂ ಕೇವಲ ಕುಡಿಯುವ ನೀರಿಗಾಗಿಯೇ ಬಳಸಲಾಗುವುದು ಎಂಬ ಭರವಸೆ ನೀಡಲಾಗಿದೆ ಎರಡು ಸಾವಿರದ ಏಳರಿಂದ ರೈತರು ಕಾಯುತ್ತಿರುವ ಈ ಯೋಜನೆಗೆ ಇದೀಗ ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ವೆಚ್ಚದ ಪ್ರಸ್ತಾವನೆ ಸಲ್ಲಿಸಿರುವಂತೆಯೂ ಕೃಷಿಗಾಗಿ ನೀರಿನ ವಿಷಯದಲ್ಲಿ ಯಾವುದೇ ಸ್ಪಷ್ಟತೆ ನೀಡಲಾಗಿಲ್ಲ ಎಂಬ ಆಕ್ಷೇಪ ವ್ಯಕ್ತವಾಯಿತು ಕೆಸಿ ವ್ಯಾಲಿ ಹಾಗೂ ಹೆಚ್ಎನ್ ವ್ಯಾಲಿಗಳಿಂದ ಹರಿಯುವ ನೀರಿನ ಗುಣಮಟ್ಟದ ಕುರಿತು ಆತಂಕ ವ್ಯಕ್ತಪಡಿಸಿ ಹೆಚ್ಎನ್ ವ್ಯಾಲಿಯ ಮೂರನೇ ಹಂತದಲ್ಲಿ ನೀರಿನ ಶುದ್ದೀಕರಣ ಅಗತ್ಯ ಇದೆ ಎಂದರು ಈ ನೀರನ್ನು ಬೇರೆಡೆ ಹರಿಸುವ ಮೊದಲು ಅದು ವೈಜ್ಞಾನಿಕವಾಗಿ ಪರಿಶೀಲನೆಯಾಗಬೇಕು ಇಲ್ಲವಾದರೆ ಇದು ಜನರ ಆರೋಗ್ಯಕ್ಕೂ ಪರಿಸರಕ್ಕೂ ಅಪಾಯಕಾರಿ ಅಂತ ಎಚ್ಚರಿಸಿದರು ಅದೇ ರೀತಿ ಶಿಡ್ಲುಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯಲ್ಲಿ ಕೈಗಾರಿಕಾ ಉದ್ದೇಶಕ್ಕಾಗಿ ಎ ಮತ್ತು ಬಿ ವರ್ಗದ ಕೃಷಿ ಭೂಮಿಯನ್ನ ಕೆಐಎಡಿಬಿ ಸಂಸ್ಥೆ ಅಕ್ರಮವಾಗಿ ವಶಪಡಿಸಿಕೊಳ್ಳಲು ಮುಂದಾಗಿದೆ ಅಂತ ಆರೋಪಿಸಿದರು ಕೆಐಡಿಬಿಯ ಕಾಯ್ದೆಯ ಪ್ರಕಾರ ಈ ವರ್ಗದ ಭೂಮಿಗಳನ್ನು ಕೈಗಾರಿಕೆಗೆ ಬಳಸಬಾರದು ಆದರೂ ಸರ್ಕಾರ ರೈತರ ಭೂಮಿಯನ್ನು ಭೇಟಿಯಾಡುತ್ತಿದೆ ಇದರ ವಿರುದ್ಧ ರೈತರು ತೀವ್ರ ಹೋರಾಟ ನಡೆಸುತ್ತಿದ್ದಾರೆ ನಂದಿಮಟ್ಟದ ಸಚಿವ ಸಂಪುಟದಲ್ಲಿ ಈ ವಿಷಯ ಚರ್ಚೆಯಾಗಬೇಕಿತ್ತು ಆದರೆ ನಿರ್ಲಕ್ಷ್ಯವಾಗಿದೆ ಅಂತ ವಿಷಾದ ವ್ಯಕ್ತಪಡಿಸಿದ್ರು ಚಿಕ್ಕಬಳ್ಳಾಪುರದಲ್ಲಿ ಮೆಡಿಕಲ್ ಕಾಲೇಜುಗಳೊಂದಿಗೆ ಆಸ್ಪತ್ರೆಗಳ ಸ್ಥಾಪನೆ ಹಾಗೂ ಶಿಡ್ಲಘಟ್ಟದಂತಹ ಕಾರ್ಮಿಕ ಪ್ರದೇಶಗಳಲ್ಲಿ ಇಎಸ್ಐ ಆಸ್ಪತ್ರೆಗಳ ಅಗತ್ಯದ ಕುರಿತು ನಿರೀಕ್ಷೆಗಳಿದ್ದರೂ ಈ ಬಗ್ಗೆ ಯಾವುದೇ ಘೋಷಣೆ ಬಂದಿಲ್ಲ ಇದನ್ನ ಅವರು ಸರ್ಕಾರದ ನಿರ್ಲಕ್ಷ್ಯತೆಯ ಸಂಕೇತವೆಂದು ವಿಂಗಡಿಸಿದ್ರು ಇನ್ನು ಬಾಗೇಪಲ್ಲಿ ಗ್ರಾಮಕ್ಕೆ ಭಾಗ್ಯನಗರ ಎಂಬ ಹೆಸರನ್ನ ನೀಡಲಾಗಿದ್ದರೂ ಆ ಪ್ರದೇಶದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಮುಂದುವರೆದಿದೆ ರಸ್ತೆ ಕುಡಿಯುವ ನೀರು ಆರೋಗ್ಯ ಕೇಂದ್ರ ಬೀದಿ ದೀಪಗಳ ಕೊರತೆಯೊಂದಿಗೆ ಜನರು ಪ್ರತಿದಿನವೂ ಸಂಕಷ್ಟ ಅನುಭವಿಸುತ್ತಿದ್ದಾರೆ ಹೆಸರನ್ನ ಬದಲಾಯಿಸೋದ್ರಿಂದ ಅಭಿವೃದ್ಧಿಯಾಗುವುದಿಲ್ಲ ಸರ್ಕಾರ ಅನುದಾನ ಬಿಡುಗಡೆ ಮಾಡಿ ಯೋಜನೆಗಳನ್ನು ಕಾರ್ಯಗತಗೊಳಿಸಲು ಗಮನ ಹರಿಸಬೇಕು ಅಂತ ಟೀಕಿಸಿದ್ರು ಇದೇ ಸಂದರ್ಭ ರೈತರು ಎದುರಿಸುತ್ತಿರುವ ಸಮಸ್ಯೆಗಳಿಗೆ ರಾಜ್ಯ ಸರ್ಕಾರ ಸ್ಪಷ್ಟ ಮತ್ತು ಸಮಯಬದ್ಧ ಪರಿಹಾರ ನೀಡಬೇಕು ಯೋಜನೆಗಳನ್ನು ಎರಡು ವರ್ಷದಲ್ಲಿ ಪೂರ್ಣಗೊಳಿಸುತ್ತೇವೆ ಎಂಬ ಭರವಸೆ ಮಾತ್ರ ಸಾಕಾಗದು ಸ್ಪಷ್ಟ ಡೆಡ್ ಲೈನ್ ಹಂತವಾರು ಯೋಜನೆಗಳ ಅನುಷ್ಠಾನ ಅಗತ್ಯ ಇಲ್ಲದಿದ್ರೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಹೋರಾಟ ಆರಂಭಿಸಲು ಬಿಜೆಪಿ ಹಿಂದೆ ಹೋಗುದು ಅಂತ ಜಿಲ್ಲಾಧ್ಯಕ್ಷರು ಎಚ್ಚರಿಸಿದರು ಪತ್ರಿಕಾಗೋಷ್ಠಿಯಲ್ಲಿ ಕೆ ವಿ ನಾಗರಾಜ್ ನವೀನ್ ಕಿರಣ್ ಮುರಳೀಧರ್ ಮಧುಸೂದನ್ ಸಿಕಲ್ ಆನಂದಗೌಡ ಕೃಷ್ಣಮೂರ್ತಿ ಸೇರಿದಂತೆ ಇತರರು ಹಾಜರಿದ್ದರು ವರದಿ ನಂದಿ ರಾಜೇಶ್ ಏನು ವಿಶೇಷವಾಗಿ ರಾಜ್ಯ ಸರ್ಕಾರ ಸಭೆಯನ್ನ ಆ ಸಂಪುಟ ಸಭೆಯಲ್ಲಿ ಚಿಕ್ಕಬಳ್ಳಾಪುರ ಹಾಗೂ ಬೆಂಗಳೂರು ಗ್ರಾಮಾಂತರ ಕೋಲಾರ ಜಿಲ್ಲೆಗಳಿಗೆ ವಿಶೇಷ ಆದ್ಯತೆ ಕೊಟ್ಟು ಸಾಕಷ್ಟು ನಿರೀಕ್ಷೆಗಳಿಗಾಗಿ ಕಾಯ್ತಾ ಇದ್ವಿ ಸಂಪುಟ ಸಭೆಯಲ್ಲಿ ಮುಖ್ಯಮಂತ್ರಿಗಳು ಸಾಕಷ್ಟು ಏನೆಲ್ಲ ಡೆವಲಪ್ಮೆಂಟ್ಗೆ ಅನುಮೋದನೆ ಕೊಟ್ಟಿದ್ದಾರೆ ಸಾಕಷ್ಟು ನಿರೀಕ್ಷೆ ಇತ್ತು ಸ್ಪೆಷಲ್ ಆಗಿ ಕೊಡ್ತಕ್ಕಂಥ ಎಲ್ಲ ಕಾಯ್ತಾ ಇದ್ವಿ ಆದ್ರೆ ಏನು ಬಜೆಟ್ ಅಲ್ಲಿ ಏನು ಆಗ್ಲೇ ತೀರ್ಮಾನ ಆಗಿರ್ತಕ್ಕಂಥ ಏನೆಲ್ಲ ಬಜೆಟ್ಗೆ ಘೋಷಣೆ ಮಾಡಿದ್ರು ಅದನ್ನ ಅನುಮೋದನೆ ಕೊಟ್ಟಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ ವಿಶೇಷವಾಗಿ ನಂದಿ ಬೆಟ್ಟದಲ್ಲಿ ಮಾಡಿರ್ತಕ್ಕಂಥದ್ದು ಚಿಕ್ಕಬಳ್ಳಾಪುರಗೆ ಅವರು ಬಂದು ಮಾಡಿರ್ತಕ್ಕಂಥ ಒಂದು ನಿರ್ಣಯಕ್ಕೆ ಧನ್ಯವಾದಗಳನ್ನು ಹೇಳ್ತೀನಿ ಚಿಕ್ಕಬಳ್ಳಾಪುರ ಕೋಲಾರ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಏನು ಎತ್ತಿನ ಒಳೆ ನೀರು ಬರ್ತದೆ ಕುಡಿಯೋಕ್ಕೆ ಮತ್ತು ವ್ಯವಸಾಯಕ್ಕೆ ಅಂತ ಎರಡ್ ಸಾವಿರದ ಏಳರಿಂದ ಇವತ್ತು ಈ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಹೆಚ್ಚು ಕಡಿಮೆ ಹದಿನೈದು ಹದಿನಾರು ಹದಿನೇಳು ವರ್ಷ ಕಾಯೋದೇ ಆಗಿ ಸರ್ಕಾರ ಬಂದು ಎರಡು ವರ್ಷ ಆಯ್ತು ಎರಡು ವರ್ಷದಲ್ಲಿ ಮುಗಿದ ಮುಗಿಸಿ ಕೊಡ್ತಾರ ನಿರೀಕ್ಷೆ ಇತ್ತು ಆದರೆ ಮೊನ್ನೆ ವಿಶೇಷ ಚರ್ಚೆ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ರು ಎತ್ತಿನ ಬಗ್ಗೆ ಆ ವಿಶೇಷವಾಗಿ ಚರ್ಚೆ ಮಾಡಿ ಮತ್ತೊಂದು ಎರಡು ವರ್ಷದಲ್ಲಿ ಮುಗಿಸ್ತೀವಿ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ ಮತ್ತೆ ಎಂಟು ಸಾವಿರ ಕೋಟಿ ಇದ್ದಿದ್ದು ಇವತ್ತು ಇಪ್ಪತ್ತಾರು ಸಾವಿರ ಕೋಟಿ ವರೆಗೂ ಬಂದಿದೆ ಎರಡು ವರ್ಷದಲ್ಲಿ ಬಂದ್ರೆ ಪುಣ್ಯ ಅದು ವ್ಯವಸಾಯಕ್ಕಿಲ್ಲ ಅಂತ ಹೇಳ್ತಾ ಇದಾರೆ ಬರೀ ಕುಡಿಯೋ ನೀರಿಗೆ ಆದ್ಯತೆ ಕೊಡ್ತಾ ಇದೀವಿ ಹದಿನಾಲ್ಕು ಟಿ ಎಂ ಸಿನ್ನ ಕುಡಿಯೋದಕ್ಕೆ ಮಾತ್ರ ಕೊಡ್ತಕ್ಕಂಥದನ್ನ ಹೇಳ್ತಾ ಇರ್ತಕ್ಕಂಥದ್ದು ನಡೆದಿದೆ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಜನರಿಗೆ ಕುಡಿಯೋ ನೀರು ಕೂಡ ಎರಡು ವರ್ಷ ಕಾಯ್ಬೇಕಂತ ಒಂದು ಕರ್ಮಫಲ ಇದೆ ಸಾಕಷ್ಟು ಹಣದುಬ್ಬರ ಏನು ಆಗ್ತಕ್ಕಂಥದ್ದು ಆಗುತ್ತೆ ನೀರು ಬರಲ್ಲ ಎರಡು ವರ್ಷ ಅಂತ ಹೇಳ್ತಾ ಇದ್ದಾರೆ ಅದು ಬಿಟ್ಟು ಅದು ಹೊರತಾಗಿ ಇವತ್ತು ಏನು ಕೆ ಸಿ ವ್ಯಾಲಿ ಅಂಡ್ ಎಚ್ ಎನ್ ವ್ಯಾಲಿ ಅಂತ ನೀರಿನ ಭಾಗ್ಯ ಕೊಟ್ಟರು ಅದರ ಭಾಗ್ಯದ ಜೊತೆಗೆ ಕ್ಯಾನ್ಸರ್ ಭಾಗ್ಯಗಳು ಬರ್ತಕ್ಕಂಥದ್ದು ಕಾಣಿಸ್ತಾ ಇದೆ ಯಾಕಂದ್ರೆ ಮೂರನೇ ಅಂತ ಎಷ್ಟು ಪತ್ರಿಕಾ ಮಾಧ್ಯಮ ಸಾಕಷ್ಟು ಕೇಳಿದ್ರೆ ಅದೊಂದು ಕಿವಿನೇ ಕೊಡಲಿಲ್ಲ ಮಂತ್ರಿಗಳು ಕೊಡಲಿಲ್ಲ ಮುಖ್ಯಮಂತ್ರಿಗಳು ಕೊಡಲಿಲ್ಲ ಆದರೆ ಶಿಡ್ಲಘಟ್ಟ ಚಿಂತಾಮಣಿಯಲ್ಲಿ ಮತ್ತಷ್ಟು ಕೆರೆಗಳ ನೀರು ತುಂಬ ಯೋಚನೆ ಮಾಡಿದ್ದಾರೆ ಕೆರೆಗೆ ನೀರು ತುಂಬಕ್ಕಿಂತ ಮುಂಚೆ ಸಾಕಷ್ಟು ಬೋರ್ವೆಲ್ ಕುಡಿಯೋ ನೀರಿಗೋಸ್ಕರ ಹಳ್ಳಿಗಳಿಗೆ ಕೆರೆಗಳಲ್ಲಿ ಹಾಕಿದ್ದಾರೆ ಒಂದಷ್ಟು ಬೋರ್ವೆಲ್ ನೀರು ಬರ್ತಾ ಇತ್ತು ಬೋರ್ ಹಾಕಿದ್ರೆ ಎಲ್ಲ ಬೋರ್ನೂ ನೀರು ಬರಲ್ಲ ಸಾವಿರ ಸಾವಿರದ ಐನೂರ ಅಡಿ ಹಾಕ್ತಾ ನೀರು ಬರಲಿಲ್ಲ ಅಂತ ಹೇಳಿದ್ರೆ ಕೇಸಿಂಗ್ ಗೆ ತಂಗೇ ಬಿಡ್ತಾರೆ ಅದು ಮುಚ್ಚೋದು ಕೂಡ ಇಲ್ಲ ಸಾಕಷ್ಟು ಕೆರೆಗಳಲ್ಲಿ ಕೇಸಿಂಗ್ ಹಾಕಿ ನೀರು ಬಂದಿರ್ತಕ್ಕಂಥದ್ದು ಈಗ ನೀರು ಬರಲ್ಲ ಅದನ್ನು ಬಿಟ್ಬಿಟ್ಟಿದ್ದಾರೆ ಏನು ಎಚ್ ಎನ್ ವ್ಯಾಲಿ ನಾನು ಕೆ ಸಿ ವ್ಯಾಲಿ ಕೆರೆಗೆ ತುಂಬತಕ್ಕಂತ ಕೆಲಸ ಮಾಡ್ತಾ ಇದ್ದಾರೆ ಆ ನೀರು ಆ ಬೋರ್ ಒಳಗಡೆಗೆ ಹೋದ್ರೆ ಇರ್ತಕ್ಕಂಥ ಮೈನ್ ಸ್ಟ್ರೀಮ್ ಅಲ್ಲಿ ವಾಟರ್ ಲೆವೆಲ್ ಏನಿದೆ ಅಲ್ಲಿ ಹೋಗಿ ಈ ನೀರು ಕೂಡ ಒಳ್ಳೆ ನೀರಿಗೂ ಕೂಡ ಹೋಗಿ ಆ ನೀರು ಸೇರ್ತಕ್ಕಂಥ ಕೆಲಸ ಆಗುತ್ತೆ ದಯಮಾಡಿ ಮಂತ್ರಿಗಳು ಇವತ್ತು ಅಷ್ಟೂ ಕೆರೆಗಳಲ್ಲಿ ನೀರು ಮಾಡಬೇಕಂತ ಏನು ಯೋಜನೆ ಹಾಕೊಂಡಿದ್ರಿ ಆ ಬೋರ್ ಒಳ ಒಂದಷ್ಟು ಹಣ ಬಿಡುಗಡೆ ಮಾಡಿ ಫಸ್ಟು ಆ ಬೋರ್ವೆಲ್ ಮುಚ್ಚಬೇಕಂತ ಆಗ್ರಹ ಮಾಡ್ತೀವಿ ಯಾಕಂದ್ರೆ ಈ ಎನ್ ವ್ಯಾಲಿ ಕೆ ಸಿ ವ್ಯಾಲಿ ನೀರು ಏನು ಕೆರೆಗೆ ತುಂಬಿಸ್ತಾ ಮಾಡ್ತೀರಾ ನ್ಯಾಚುರಲ್ ಪ್ಯೂರಿಫಿಕೇಶನ್ ಆಗಿ ವಾಟರ್ ಟೇಬಲ್ ಇನ್ಕ್ರೀಸ್ ಆಗಿರ್ತಕ್ಕಂಥದ್ದು ಏನಾದ್ರೂ ಅವರು ಮಾಡದೆ ಕೆಳಸದೆ ಕೂಡ ನ್ಯಾಚುರಲ್ ಆಗಿ ಅದು ಏನು ಫಿಲ್ಟ್ರೇಷನ್ ಆಗುತ್ತೆ ಆಗೋ ಕೆಲಸ ಆಗುತ್ತೆ ಈ ಬೋರ್ವೆಲ್ ಒಳಗಡೆ ಹೋಗಿ ನೀರು ಸೇರ್ಕೊಂಡು ಒಳಗಡೆ ಸೇರಿದ್ರೆ ಆ ಫಿಲ್ಟ್ರೇಷನ್ ಆಗಿರೋ ನೀರ್ ಒಳಗಡೆ ಹೋಗಿ ಕಲ್ಮಿಷ ಆಗತ್ತೆ ಇವತ್ತು ನೇರ ಇವತ್ತು ಇಮಿಡಿಯೇಟ್ ಆಗಿ ಅದು ಎಫೆಕ್ಟ್ ಆಗಲ್ಲ ಇವತ್ತೇನು ಹಾಸನದಲ್ಲಿ ಸುಮಾರು ಯುವಕರು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದಾರೆ ಅಂತ ಏನು ವರದಿ ಬರ್ತಾ ಇದ್ರೆ ಅದನ್ನ ಕಾರಣ ಹುಡುಕ ಹೊಟ್ಟಿದ್ದಾರೆ ಆ ಕಾರಣ ಇವತ್ತು ಒಂದೇ ಆಗಿರ್ತಕ್ಕಂಥದ್ದಲ್ಲ ಸಾಕಷ್ಟು ಹತ್ತು ಹದಿನೈದು ಇಪ್ಪತ್ತು ವರ್ಷದಲ್ಲಿ ಏನು ಏನು ಕಾರಣಗಳಿದೆ ಅದರಿಂದ ಇವತ್ತು ಆರೋಗ್ಯ ಕೆಟ್ಟು ಇವತ್ತು ಸಾಕಷ್ಟು ಯುವಕರು ಹಾರ್ಟ್ ಅಟ್ಯಾಕಿಂದ ತೀರ್ಕೋತಾ ಇದ್ದಾರೆ ನಮ್ಮಲ್ಲಿ ಕೂಡ ಚಿಕ್ಕಬಳ್ಳಾಪುರ ಕೋಲಾರಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಇದರ ಎಫೆಕ್ಟು ಹತ್ತು ಹದಿನೈದು ವರ್ಷ ಗೊತ್ತಾಗುತ್ತೆ ಈಗಲೇ ಸಾಕಷ್ಟು ಜನ ಸಾಕಷ್ಟು ಕ್ಯಾನ್ಸರ್ ಬರ್ತಕ್ಕಂಥದ್ದು ಕಾಣಿಸ್ತಾ ಇದೆ ನೀರಿಲ್ಲ ಅಂದ್ರೂ ಹೆಂಗಾದರೂ ಬದುಕ್ ಬದುಕು ಸ್ವಲ್ಪ ಎಲ್ಲಾದ್ರೂ ಬೇರೆ ಕೊಂಡ್ಕೊಂಡು ನೀರು ಈ ನೀರು ತಗೊಂಬಂದು ಯುವಕರಲ್ಲಿ ವಯಸ್ಸಾಗಿರೋರಲ್ಲಿ ಈ ರೋಗಗಳು ಬರ್ತಕ್ಕಂಥ ದೃಢ ಕೆಲಸ ಮಾಡಿದ್ರೆ ಪುಣ್ಯ ಬರುತ್ತೆ ಇವರಿಗೆಲ್ಲ ಸಿಂಪಲ್ ಕೆಲಸ ಒಂದು ಗೈಡ್ಲೈನ್ಸ್ ಮಾಡಿಕೊಂಡು ಕೆರೆಗಳಲ್ಲಿರ್ತಕ್ಕಂಥ ಬೋರ್ವೆಲ್ಗಳನ್ನ ಕ್ಲೋಸ್ ಮಾಡ್ತಕ್ಕಂಥ ಕೆಲಸ ಆ ಡೈರೆಕ್ಟ್ ಆಗಿ ಆ ನೀರನ್ನ ವ್ಯವಸಾಯಕ್ಕೆ ಉಪಯೋಗಿಸದೆ ಮಾಡ್ತಾ ಇರ್ತಕ್ಕಂಥ ನಿಯಂತ್ರಣ ಮಾಡೋದು ಎಲ್ಲರೂ ಕೆರೆಗೆ ಕಾಲುವೆಗೆನೆ ಬೋರ್ ಬೋರ್ ಮೋಟ್ರಲ್ಲಿ ಇಟ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ನೀರು ಹೊಡಿತಾರೆ ಅದು ನಿರ್ಬಂಧನ ಮಾಡಬೇಕು ಅದಕ್ಕೆ ಬಂದು ಕಾನೂನು ತರಬೇಕು ಆ ನೀರು ಯೂಸ್ ಮಾಡದೆ ಡೈರೆಕ್ಟ್ ಆಗಿ ವಾಟರ್ ಫಿಲ್ಟರ್ ಆಗಿ ಬೋರ್ವೆಲ್ಗಳಲ್ಲಿ ವಾಟರ್ ಲೆವೆಲ್ ಇನ್ಕ್ರೀಸ್ ಆಗಿರ್ತಕ್ಕಂಥ ಬೋರ್ವೆಲ್ ಚಿಕ್ಕಬಳ್ಳಾಪುರದಲ್ಲಿ ಕೇಂದ್ರ ಸಂಪುಟ ಸಭೆ ಮಾಡುವಾಗ ಸಾಕಷ್ಟು ನಿರೀಕ್ಷೆಗಳೊಂದಿಗೆ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥವರು ಕಾಯ್ತಾ ಇದೆ ನಿರೀಕ್ಷೆ ರು ಮುಖ್ಯಮಂತ್ರಿಗಳು ಏನೆಲ್ಲ ಬಜೆಟ್ ಅಲ್ಲಿ ಕೊಟ್ಟಿದ್ರು ಆ ಬಜೆಟ್ ಅಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಒಂದು ಕಾರ್ಯಕ್ರಮಗಳಿಗೆ ಅನುಮೋದನೆ ಕೊಟ್ಟಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ ಇದರಲ್ಲಿ ವಿಶೇಷವಾಗಿ ಕಾಣಿಸಿದ್ದು ಒಂದೇ ಒಂದು ಎರಡು ಬೆಂಗಳೂರು ರೂರಲ್ನ ಬೆಂಗಳೂರು ಉತ್ತರ ಅಂತ ಮಾಡಿರ್ತಕ್ಕಂಥದ್ದು ಅದಾದ್ಮೇಲೆ ಬಾಗೆಪಲ್ಲಿ ಪಲ್ಲಿ ಅಂತ ಇತ್ತು ತೆಲುಗಲ್ಲಿ ಅದರ ಕನ್ನಡದಲ್ಲಿ ನಗರ ಮಾಡಿದೆ ಈ ಎರಡು ವಿಶೇಷವಾಗಿ ಕಾಣಿಸ್ತಾ ಇದೆ ವಿಶೇಷ ಏನು ಇಲ್ಲ ಇದು ಎಲ್ಲರ ನಿರೀಕ್ಷೆ ಹುಸಿಯಾಗಿ ಅದಕ್ಕೆ ಏನು ಇವತ್ತು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳಿಗಾದ್ರೂ ಅಟ್ಲೀಸ್ಟ್ ಏನು ಜನರಿಗೆ ಕೇನಿದ್ದ ಲ್ಯಾಂಡ್ ಅಕ್ವಿಸೇಷನ್ ಆಗ್ಮೇಲೆ ಏನು ತಗೊಂಡು ಮಾಡ್ತಾ ಇದ್ರೆ ಎ ಮತ್ತು ಬಿ ಒಂದು ಗ್ರೇಡ್ ಜಮೀನು ತಗೊಂತಾದ್ರೆ ವ್ಯವಸಾಯಕ್ಕೆ ಸೂಕ್ತವಾಗಿರ್ತಕ್ಕಂಥ ಒಳ್ಳ ಭೂಮಿ ತಗೊಂತಾದ್ರೆ ಇದ್ರೆ ತಗೋಬಿಡಿ ಸಿ ಎನ್ ಡಿ ಎನ್ ತಗೊಂಡಂತ ರಾಜ್ಯದಲ್ಲಿ ಎರಡು ಲಕ್ಷ ಎರಡೂವರೆ ಲಕ್ಷ ಎಕರೆ ತಗೊಂಡಿರ್ತಕ್ಕಂಥ ಜಮೀನನ್ನ ಕೆ ಅಲ್ಲಿ ಹತ್ತದೈದು ಪರ್ಸೆಂಟ್ ಇಂಡಸ್ಟ್ರೀಸ್ ಬಂದಿಲ್ಲ ಕೇವಲ ಹತ್ತೈಪ್ಪತ್ತು ಲಕ್ಷ ಕೊಟ್ಟಿರ್ತಕ್ಕಂಥ ರೈತರು ಇವತ್ತು ಹತ್ತು ಕೋಟಿ ಆಗಿದೆ ರೈತರು ಬೀದಿ ಪಾಲಾಗಿದ್ದಾರೆ ಹತ್ತು ಸಾವಿರ ಸ್ಕ್ವೇರ್ ಫೀಟ್ ನ ಏನು ಇಂಡಸ್ಟ್ರಿ ಬೇಕಾಗಿ ಹತ್ತು ಎಕರೆ ಕೊಟ್ಟಿರ್ತದೆ ಯಾವ ಗೈಡ್ಲೈನ್ಸ್ ಇಲ್ಲ ಅದಕ್ಕೆ ನಿಯಮ ಇಲ್ಲ ಬಾಯಿ ಬಂದಂಗೆ ಹಂಚಿಕೆ ಮಾಡಿದ್ದಾರೆ ಇನ್ನೂ ಖಾಲಿ ಇದೆ ರೈತರು ಬೀದಿ ಪಾಲು ಜಮೀನು ತಗೊಂಡವರು ರಿಯಲ್ ಎಸ್ಟೇಟ್ ಅಲ್ಲಿ ಕೋಟ್ಯಾಂತರ ರೂಪಾಯಿ ಮಾಡ್ಕೊಂಡಿದ್ದಾರೆ ಅದು ದೊಡ್ಡ ಧೋರಣೆ ಮತ್ತಾಕೆ ಲ್ಯಾಂಡ್ ಅಪ್ರಿಸಿಯೇಷನ್ ಮಾಡೋದು ಮಾಡಬಾರದು ಒಳ್ಳೆ ಜಮೀನು ತಗೋಬೇಡಿ ನಮ್ಮ ಶಿಡ್ಲಿಗಡದಲ್ಲಿ ಒಳ್ಳೆ ಕಾರ್ಖಾನೆ ಬರಬೇಕು ಆದ್ರೆ ಪರವತ್ತಾದ ಭೂಮಿ ತಗೋಬೇಡಿ ಅಂತ ಇರ್ತಕ್ಕಂಥ ಹೋರಾಟ ಏನು ರೈತರು ಸಿಕ್ತು ಅವ್ರದ್ದು ಮನವಿ ಇತ್ತು ಅದ್ರ ಬಗ್ಗೆನು ಏನು ಅವರು ಯಾವುದು ಪ್ರಕಾರ ಇರ್ತಿರ್ ಎಲ್ಲ ಹುಸಿಯಾಗಿತ್ತು ಅದರಿಂದ ಸ್ವಲ್ಪ ನಮ್ಮ ಜನರಿಗೆ ಮುಂದಿನ ದಿನಗಳಲ್ಲಿ ಇದೆಲ್ಲ ಮಾಡಲಿಲ್ಲ ಅಂದ್ರೆ ಹೋರಾಟ ಮಾಡ್ತೀವಿ ಅಂತ ಅರಿವು ಮೂತ್ರದಕ್ಕೆ ಇವತ್ತು ಸುದ್ದಿಗೋಷ್ಠಿ ಬಜೆಟ್ ಅಲ್ಲಿ ಏನು ಅನುಮೋದನೆ ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ರು ಅದನ್ನ ಅನುಮೋದನೆ ಮಾಡಿರ್ತಕ್ಕಂಥ ನಂದಿ ಬೆಟ್ಟದಲ್ಲಿ ಮಾಡಿರ್ತಾರೆ ಹೊಸದಾಗಿ ಏನು ಮಾಡಿದರು ಮಾಡಿರ್ತಕ್ಕಂಥ ನಂದಿ ಬೆಟ್ಟದ ಒಂದು ನಾ ಒಂದಷ್ಟು ರಾಜ್ಯದಲ್ಲಿ ಒಂದು ಪ್ರಚಾರ ಅದು ಬಿಟ್ರೆ ಇಲ್ಲಿರ್ತಕ್ಕಂಥ ಜಿಲ್ಲೆಯಲ್ಲಿರ್ತಕ್ಕಂಥ ಜನರಿಗೆ ಹೊಸದಾಗಿನೂ ಸಿಕ್ಕಿದೆ ಸರ್ ನೀವು ರೈತ ಸಂಘದ ಹೋರಾಟದ ಜೊತೆ ಪಾಲ್ಗೊಂಡು ಹೋರಾಟದಲ್ಲಿ ಪಾಲ್ಗೊಂಡಿದ್ರಿ ಏನಕ್ಕಂದ್ರೆ ಕೈಗಾರಿಕೆ ಪ್ರಾಂಗಣ ಜಮ್ ಕೊಟ್ಟಿತ್ತು ಅದು ರೈತರಿಗೆ ಅನ್ಯಾಯ ಆಗ್ತಾ ಇದೆ ಅದು ಕೃಷಿ ಭೂಮಿ ಅದನ್ನ ಅಂದ್ರೆ ನಾವು ಹೋರಾಟದಲ್ಲಿ ನಿರಂತರವಾಗಿ ಅದು ರೈತ ಸಂಘದಿಂದ ಏನು ಮಾತಾಡ್ತಾರೆ એ એડી હેલી